ಸಿನಿಮಾ ದಿಗ್ದರ್ಶಕರು ಎಸ್.ನಾರಾಯಣ್ ಕಳೆದ 3 ದಶಕಗಳಿಗೂ ಹೆಚ್ಚು ಕಾಲದಿಂದ ಚಿತ್ರರಂಗದಲ್ಲಿ ಗಣನೀಯ ಸಾಧನೆ ಮಾಡಿದವರು. ನಿರ್ದೇಶಕ, ನಟ, ನಿರ್ಮಾಪಕ, ಚಿತ್ರಸಾಹಿತಿ ಹೀಗೆ ಬಹುಮುಖಿ ಪ್ರತಿಭೆ ಎಸ್.ನಾರಾಯಣ್. 1981ರ ವರ್ಷದಲ್ಲಿ ನಟನಾಗಬೇಕು ಎಂದುಕೊಂಡು ಬೆಂಗಳೂರಿಗೆ ಬಂದ ಎಸ್.ನಾರಾಯಣ್ ಅಂದು ಜನಪ್ರಿಯ ನಿರ್ದೇಶಕರಾಗಿದ್ದ ಭಾರ್ಗವ, ಎ.ಟಿ. ರಘು, ರಾಜ್ಕಿಶೋರ್ ಮುಂತಾದವರ ಬಳಿ ಸಹಾಯಕರಾಗಿ ಸೇರಿಕೊಂಡರು. ರಾಜ್ಕುಮಾರ್ ಅಭಿನಯದ ಕೊನೆಯ ಚಿತ್ರ ಶಬ್ದವೇದಿ, ವಿಷ್ಣುವರ್ಧನ್ ಅಭಿನಯದ ವೀರಪ್ಪನಾಯಕ, ಹೊಸತನದಿಂದ ಭಾರೀ ಯಶಸ್ಸು ಗಳಿಸಿದ ಚೈತ್ರದ ಪ್ರೇಮಾಂಜಲಿ, ಚಂದ್ರ ಚಕೋರಿ ಮೊದಲಾದ ಚಿತ್ರಗಳ ಮೂಲಕ ಚಿತ್ರರಂಗಕ್ಕೊಂದು ಟ್ರೆಂಡ್ ಸೃಷ್ಟಿಸಿದ ಖ್ಯಾತಿ ಎಸ್.ನಾರಾಯಣ್ ಅವರದ್ದು. ರಾಜೇಂದ್ರ ಸಿಂಗ್ ಬಾಬು ‘ಕುರಿಗಳು ಸಾರ್ ಕುರಿಗಳು’ ನಿರ್ಮಿಸಿದಾಗ ಹಾಸ್ಯ ನಟನಾಗಿ ನಟನಾ ಪ್ರತಿಭೆಯನ್ನು ಪ್ರದರ್ಶಿಸಿ ಸತತವಾಗಿ ಸರಣಿ ಸಿನಿಮಾಕ್ಕೆ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಪ್ರೇರಣೆ ನೀಡಿದವರು ಎಸ್.ನಾರಾಯಣ್. ಸಿನಿಮಾ ಸೇರಬೇಕೆಂದು ನಾರಾಯಣ್ 1981ರಲ್ಲಿ ಬೆಂಗಳೂರಿಗೆ ಬಂದಾಗ ಹರಕಲು ಶರ್ಟು ₹1 ಇತ್ತಂತೆ. ಮೊದಲ ಚಿತ್ರ ಚೈತ್ರದ ಪ್ರೇಮಾಂಜಲಿ ಮಾಡಿದಾಗ ಹಂಸಲೇಖ ಜೊತೆಯಲ್ಲಿದ್ದರು. ಎಲ್ಲರ ಮನದಲ್ಲಿ ಉಳಿದಿದ್ದ ಹಾಡುಗಳ ಚಿತ್ರಕ್ಕೂ ನಿರ್ದೇಶಕ ನಾರಾಯಣ್ ಅವರಿಗೂ ಜನಮನ್ನಣೆ ತಂದುಕೊಟ್ಟಿತು. ಮೊದಲನೇ ಚಿತ್ರದಲ್ಲೇ ನಾರಾಯಣ್ ಅವರಿಗೆ ಯಶಸ್ಸು ಕೂಡಿಬಂತು. ನಂತರ ಅವರದು ನೇರ ಹಾದಿ. ಈ ಹಾದಿಯಲ್ಲಿ ಸೋಲು ಗೆಲುವು ಸಮಸಮನಾಗಿದೆ. ಇದುವರೆಗೂ ಅವರು ಸುಮಾರು 50ಕ್ಕೂ ಹೆಚ್ಚು ಚಿತ್ರಗಳನ್ನು ನಿರ್ದೇಶಿಸಿದ್ದು, ಸುಮಾರು 25 ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಇವರು ಜನಿಸಿದ್ದು ಜೂನ್ 5, 1962ರಲ್ಲಿ. ಅನುರಾಗದ ಅಲೆಗಳು, ಕ್ಯಾಪ್ಟನ್, ಮೇಘಮಾಲೆ ಹೀಗೆ ತಮ್ಮ ಹಲವಾರು ಚಿತ್ರಗಳು ಸತತವಾಗಿ ಸೋಲನ್ನು ಕಂಡಾಗ ಕೂಡ ಎಸ್.ನಾರಾಯಣ್ ಧೃತಿಗೆಡಲಿಲ್ಲ. ಒಂದೆರಡು ವರ್ಷ ಮೌನವಾಗಿದ್ದು ಮತ್ತೆ ಸ್ವಂತ ನಿರ್ಮಾಣ ಆರಂಭಿಸಿದರು. ಕಡಿಮೆ ವೆಚ್ಚದಲ್ಲಿ ನಿಘಾತ ಪತ್ತೇದಾರಿ ಚಿತ್ರ ಮಾಡಿದರು. ಹಾಸ್ಯ ಪಾತ್ರಗಳಲ್ಲಿ ಕಾಣಿಸಿಕೊಂಡರು. ಭಾಮ, ಸತ್ಯಭಾಮ, ನನ್ನವಳು ನನ್ನವಳು, ಅಂಜಲಿ ಗೀತಾಂಜಲಿ ಮೂಲಕ ಹೀರೋ ಆದರು. ರಾಜ್ಕುಮಾರ್ ಅವರ ಅಭಿನಯದ ಕೊನೆಯ ಚಿತ್ರ ಶಬ್ದವೇದಿ, ವಿಷ್ಣುವರ್ಧನ್ ಅಭಿನಯದ ವೀರಪ್ಪನಾಯಕ, ಸೂರ್ಯವಂಶ, ಸಿಂಹಾದ್ರಿಯ ಸಿಂಹ, shivarajkumar ಜೊತೆ ಗಲಾಟೆ ಅಳಿಯಂದ್ರು, ಹೊಸ ನಟ ಮುರಳಿಯ ಚಂದ್ರಚಕೋರಿ, puneethrajkumar ನಟಿಸಿದ ಮೌರ್ಯ, ambarish ಮತ್ತು sudeep ರೊಂದಿಗೆ ವೀರ ಪರಂಪರೆ, ಗಣೇಶ್ ಜೊತೆಗೆ ಶೈಲು ಮತ್ತು ಮುಂಜಾನೆ, ಸ್ವಯಂ ನಾರಾಯಣ ರಮೇಶ್ ಮೋಹನ್ ಜೋಡಿಯ ಛತ್ರಿಗಳು ಸರ್ ಛತ್ರಿಗಳು, ದುನಿಯಾ ವಿಜಯ್ ಜೊತೆ ದಕ್ಷ ಹೀಗೆ ಸಾಗಿದೆ ನಾರಾಯಣರ ಗಮನಾರ್ಹ ಹಾದಿ.
ಅನುರಾಗದ ಅಲೆಗಳು ಚಿತ್ರೀಕರಣದ ಸಮಯದಲ್ಲಿ ರಾಜ್ಕುಮಾರ್ ಅವರು ಎಸ್. ನಾರಾಯಣ್ ಅವರ ಶಿಸ್ತು, ಚಿತ್ರೀಕರಣದ ಕೆಲಸದಲ್ಲಿ ತೊಡಗಿಕೊಳ್ಳುವ ತಲ್ಲೀನತೆಯನ್ನು ಕಂಡು ನನ್ನ ಮುಂದಿನ ಚಿತ್ರ ನೀವೇ ಮಾಡಿ ಎಂದು ಹೇಳಿದ್ದರಂತೆ. ಅದೇ ರೀತಿ ಶಬ್ದವೇದಿಗೆ ಎಸ್. ನಾರಾಯಣ್ ನಿರ್ದೇಶಕರಾದರು. ರಾಜ್, ವಿಷ್ಣು, ambarish ಮುಂತಾದವರು ಕೂಡ ಬೆಳಗ್ಗೆ 7 ಗಂಟೆಗೆ ನನ್ನ ಚಿತ್ರದ ಸೆಟ್ಗೆ ಆಗಮಿಸಿ ಕೆಲಸ ಮಾಡಿದ್ದಾರೆ ಎನ್ನುವ ಎಸ್. ನಾರಾಯಣ್ ಅವರು ಇಂದಿನ ನಾಯಕರು ಅಂತಹ ಶಿಸ್ತನ್ನು ಇಟ್ಟುಕೊಂಡಿಲ್ಲ ಎಂಬ ಅತೃಪ್ತಿಯನ್ನ ವ್ಯಕ್ತಪಡಿಸಿದ್ದಾರೆ. ಕೆಲಸವನ್ನು ನಾನು ಪ್ರೀತಿಸ್ತೀನಿ, ಆದರೆ ಇವತ್ತು ಚಿತ್ರರಂಗದಲ್ಲಿ ಅಂತಹ ಶಿಸ್ತು ಹೋಗಿಬಿಟ್ಟಿದೆ. ನಿರ್ದೇಶಕರ ಮೇಲೆ ನಟರು, ನಿರ್ಮಾಪಕರು ಸವಾರಿ ಮಾಡ್ತಾ ಇದ್ದಾರೆ ಎಂದು ಬೇಸರಗೊಂಡಿದ್ದ ಎಸ್. ನಾರಾಯಣ್ ಅವರು ಚಿತ್ರರಂಗ ಬಿಟ್ಟು ನಿವೃತ್ತಿ ಘೋಷಿಸಿದ್ದರು. ಆದರೆ ಅವರ ಸಾಮರ್ಥ್ಯವನ್ನು ಬಲ್ಲ ಕೆಲವು ಆಪ್ತ ಮಂದಿ ಅವರ ಮನವೊಲಿಸಿ ಪುನಃ ಅವರನ್ನು ಚಿತ್ರರಂಗಕ್ಕೆ ಕರೆತಂದರು. ತಮ್ಮ ನಿರ್ದೇಶನದಲ್ಲಿ ಹಾಸ್ಯ ಚಿತ್ರವಾದ ಛತ್ರಿಗಳು ಸರ್ ಛತ್ರಿಗಳು ಚಿತ್ರದಲ್ಲಿ ಒಬ್ಬ ಛತ್ರಿಯಾಗಿದ್ದರಾದರೂ ಚಿತ್ರಲೋಕದಲ್ಲಿ ಅವರು ಕಲಾ ಸಾಮ್ರಾಟ್ ಎಂದು ಗೌರವ ಪಡೆದಿದ್ದಾರೆ. ಒಬ್ಬ ನಟನಾಗಿ ಹಾಸ್ಯ ಪಾತ್ರಗಳ ನಿರ್ವಹಣೆಯಲ್ಲಿ ಅವರು ಕನ್ನಡ ಚಿತ್ರರಸಿಕರಿಗೆ ಅತ್ಯಂತ ಆಪ್ತ ಕಲಾವಿದರಲ್ಲೊಬ್ಬರಾಗಿದ್ದಾರೆ. ಎಸ್. ನಾರಾಯಣ್ ಅವರ ಶಬ್ದವೇದಿ, ವೀರಪ್ಪನಾಯಕ, ಚಂದ್ರಚಕೋರಿ ರಾಜ್ಯ ಪ್ರಶಸ್ತಿಯನ್ನ ಪಡೆದಿವೆ. ಕಿರುತೆರೆಯಲ್ಲೂ ಅವರ ಸುಮತಿ, ಭಾಗೀರಥಿ, ಅಂಬಿಕಾ ಮುಂತಾದವು ಮೂಡಿಬಂದಿವೆ. ಎಸ್. ನಾರಾಯಣ್ ಅವರ ಶಿಸ್ತು, ಸಿನಿಮಾ ಮೇಲಿನ ಪ್ರೀತಿ ಇಂದಿನ ಯುವ ನಿರ್ದೇಶಕರಿಗೆ ಮಾದರಿಯೇ ಸರಿ. ವೀಕ್ಷಕರೇ, ಈ ಕಂಟೆಂಟ್ ನಿಮಗೆ ಇಷ್ಟವಾದಲ್ಲಿ ನಮ್ಮ BNN channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.